ಟೂ ಮಚ್ ಸೆಲ್ಫ್ಲೆಸ್ನೆಸ್, ಬಹು ಸಿಕ್ಕಾಬಟ್ಟೆ ನಾನು ನಿಸ್ವಾರ್ಥ ಜೀವನವನ್ನು ನಡೆಸ್ತಾ ಇದ್ದಂಥ ವಿದ್ಯಾರ್ಥಿಯಾಗಿದ್ದೆ. ನನ್ನ ಛತ್ರಿ ಇನ್ನೊಬ್ರಿಗೆ ಬೇಕಾದ್ರೆ ಕೊಟ್ಟು ನಾನು ಮಳೇಲಿ ನಿಲ್ಲೋಷ್ಟು ಗುಣ. ಟೂರಲ್ಲಿ ನಮ್ಮ ವೆಹಿಕಲ್ ಅಪ್ಸೆಟ್ ಆಗಿರುತ್ತೆ, ನನ್ನ ಸ್ವೆಟ್ರ್ ಬಿಚ್ಚಿಕೊಟ್ಟು ಇನ್ನೊಬ್ರಿಗೆ ಹಾಕಿ ನಾನು ನಡುಕ್ತಾ ಕೂತಂಥದ್ದು ಇತಿಹಾಸ ಇದೆ. ಇದು ಸರಿನಾ ಅಂತ ಅಂದರೆ not guarantee. ಯಾಕಂದರೆ ಕೆಲವೊಬ್ಬರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ವಾರಗಟ್ಟಲೆ ಅಡ್ಮಿಟ್ ಮಾಡಿಕೊಂಡು ಅವ್ರಿಗೋಸ್ಕರ ನನ್ನೆಲ್ಲ ಲೈಫ್ನ ಈವನ್ ಕೆಲವೊಂದು ಎಕ್ಸಾಮ್ಗಳನ್ನೂ ಮಿಸ್ ಮಾಡ್ಕೊಂಡಿದ್ದೀನಿ ನಾನು. ಬಟ್ ಇವತ್ತು ಅವ್ರು ಯಾರಾದರೂ ಚೆನ್ನಾಗೇ ಇದ್ದಾರೆ, ಅವರು ಒಂದು ಫೋನ್ ಮಾಡಿ ನಂಗೆ ಮಾತಾಡ್ಸ್ತಾರೆ ಅಂದರೆ ನಾ ಮರ್ತು ಬಿಟ್ಟಿದ್ದಾರೆ ಅವರು. ಅಲ್ಲಿ ಇಲ್ಲಿ ಏನು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಸೆಲ್ಫಿಶ್ನೆಸ್ ಬೇಕಾಗಿಲ್ಲ. ತುಂಬ ಸ್ವಾರ್ಥಿಗಳಾಗಿರೋದು ಅತ್ಯಂತ ಕೆಟ್ಟ ಬುದ್ಧಿ ಅದು. ಸ್ವಾರ್ಥಿಗಳಾಗೋದು ಬೇಡ, ತುಂಬ ಸೆಲ್ಫ್ಲೆಸ್ನೆಸ್ಸು ಬೇಕಾಗಿಲ್ಲ. ನಿಸ್ವಾರ್ಥ ಸೇವೆ ಮಾಡ್ತೀನಿ ಅಂತೇಳಿ ನನ್ನನ್ನೆಲ್ಲ ಕಳೆದುಕೊಂಡು ನಿಸ್ವಾರ್ಥ ಸೇವೆ ಮಾಡೋದು ಬೇಡ. ನನ್ನ ರಿಲೇಟಿವ್ ಒಬ್ಬರು ಹಂಸಬಾವಿ ಅಂತ ಒಂದು ಊರು ಬರುತ್ತೆ, ಆ ಊರ ಹತ್ರದಲ್ಲಿ ಅವರು ಗ್ರಾಮ ಪಂಚಾಯತಿಗೆ ಮೆಂಬರ್ ಆಗ್ತಾರೆ. ಆ ಊರಿನ ಸೇವೆಗೋಸ್ಕರ ತಾನು ಸಾಲ ಮಾಡಿ ಏನೇನೋ ಡೆವಲಪ್ಮೆಂಟ್ ಮಾಡಿ ಆ ಸಾಲಕ್ಕೆ ಬಡ್ಡಿ ತೀರ್ಸೋಕ್ಕಾಗದೆ ಸುಸೈಡ್ ಮಾಡ್ಕೊಂಡು ಸತ್ತೋಗ್ತಾರೆ. ಇಷ್ಟು ಸೆಲ್ಫ್ಲೆಸ್ನೆಸ್ ಬೇಕಾ, ಇಷ್ಟು ನಿಸ್ವಾರ್ಥತೆ ಬೇಕಾ ಅಂತ ನನ್ನ ಪ್ರಶ್ನೆ ಸ್ಟಾರ್ಟ್ ಆಗಿದೆ ಆವಾಗಲೇ. ತುಂಬ ಜನ ಅತಿಯಾದ ನಿಸ್ವಾರ್ಥದಿಂದ ಸೇವೆ ಮಾಡೋರು, ತಾವೇನೂ ಮಾಡ್ಕೊಳ್ಳದೆ ಹೋಗೋರು ನಾಶ ಆಗಿದ್ದಾರೆ. That's why ಈ ವಿಚಾರದಲ್ಲಿ ಇದು ಸ್ವಲ್ಪ ನಿಮಗೆ ಬೇಜಾರು ಆಗ್ತಾನೂ ಇರ್ಬೋದು. ಸೆಲ್ಫಿಶ್ನೆಸ್ಸು ಬೇಕಾಗಿಲ್ಲ, ಸ್ವಾರ್ಥ ಬೇಕಾಗಿಲ್ಲ, ನಿಸ್ವಾರ್ಥ ಕೂಡ ಅತಿಯಾದ ನಿಸ್ವಾರ್ಥ ಬೇಕಾಗಿಲ್ಲ. ಸೆಲ್ಫ್ ಇಂಟ್ರೆಸ್ಟ್, ನಿಮ್ಮ ಬಗ್ಗೆ ನಿಮಗೆ ಕಾಳಜಿ ವೆರಿ ಇಂಪಾರ್ಟೆಂಟ್. ಅದನ್ನ ಇಟ್ಕೊಂಡು ನೀವು ಬ್ಯಾಟಿಂಗ್ ಮಾಡಬೇಕು. ಅದು ಬಿಟ್ಟು ಮಧ್ಯದಲ್ಲಿರೋದು ಬೆಸ್ಟ್ ಅಂತ ಅಂದ್ಕೊತೀನಿ ನಾನು. ಅಂದರೆ ಎಡಪಂಥನೂ ಬೇಡ, ಬಲಪಂಥನೂ ಬೇಡ, ಮಧ್ಯಮ ಪಂಥ, ಸೆಲ್ಫ್ ಇಂಟ್ರೆಸ್ಟ್ ಇರೋದು I think better. And don't water others garden. ಇನ್ನೊಬ್ಬರ ಗಾರ್ಡನಿಗೆ ನೀರು ಹಾಕಿದರೆ ಇನ್ನೊಬ್ಬರೇ ಹೂ ಕಿತ್ಕೊಳ್ಳೋದು, ನಮಗೆ ಹೂ ಸಿಗಲ್ಲ. ಹಾಗಾಗಿ ಇನ್ನೊಬ್ಬರ ಗಾರ್ಡನ್ಗೆ ನೀರು ಹಾಕುವಂಥ ಯುವಕರು ಯಾವುದೋ ರಾಜಕೀಯ ನಾಯಕನ ಜೈ ಜೈ ಅನ್ಕೊಂತ ಅಲ್ಲೇ ಉಳ್ಕೊಂಡ್ಬಿಟ್ಟಿರ್ತಾರೆ ಅವರು. ಯಾವುದೋ ಕ್ರಿಕೆಟರ್ನ ಬಗ್ಗೆ ಹೊಗಳ್ಕೊಂತ, ಯಾವುದೇ ಫಿಲ್ಮ್ ಆ್ಯಕ್ಟರ್ ಬಗ್ಗೆ ಅವ್ರ ಅಭಿಮಾನಿ ಬಳಗ ಮಾಡ್ಕೊಂತ, ಬ್ಯಾನರ್ ಕಟ್ಕೊಂತ, ಬಂಟಿಂಗ್ಸ್ ಕಟ್ಕೊಂತ ಅಲ್ಲೇ ಉಳ್ಕೊಂಡ್ಬಿಡ್ತಾ ಇದ್ದೀರಾ. ಮಾಡಬೇಕು, ಅಭಿಮಾನ ಬೇಕು, ಪ್ರೀತಿ ಬೇಕು, ಎಲ್ಲ ಬೇಕು. ಬಟ್ ಅದು ನಿಸ್ವಾರ್ಥವಾಗಿ, ಅತಿಯಾದ ನಿಸ್ವಾರ್ಥವಾಗಿ ನಿಮ್ಮ ಇಂಟ್ರೆಸ್ಟ್ ಏನೂ ಇಲ್ದಂಗೆ ಕಳೆದು ಹೋಗಬೇಡಿ. Don't water others garden please. ಸ್ನೇಹಿತರೆ, ನನ್ನ 14ನೇ ಒಂದು ಬ್ಯಾಡ್ ಹ್ಯಾಬಿಟ್ ಅಂದರೆ ಸಾಧಾರಣ ವ್ಯಕ್ತಿಗಳ ಸವಾಸ. ಮೀಡಿಯೋಕ್ರೆ ಅಂತ ಕರಿತೀವಿ. ಮೀಡಿಯೋಕರ್ ಪೀಪಲ್ಗಳ ಸವಾಸವನ್ನು ನಾನು ಮಾಡಿದ್ರಿಂದಾಗಿ ತುಂಬ ದಿನ ಸಕ್ಸಸ್ ಆಗಿಲ್ಲ. ಅಂದರೆ ಒಂದು ಸಾಧಾರಣ ವ್ಯಕ್ತಿಗಳು, ಅವರ ಅವರೇಜ್ ಮೆಂಟ್ಯಾಲಿಟಿ, ಇಷ್ಟೇ ಬದುಕು ಅಂತ ತಿಳ್ಕೊಂಡಿರೋರು ಸಹವಾಸ ಮಾಡಿದಾಗ ಅಷ್ಟೇ ಇರ್ತೀವಿ. Think big and grow rich ಹಿಂದೆ ಹೇಳಿದ್ದೀನಿ ನಾನು. ಹಾಗಾಗಿ ಅಸಾಧಾರಣ ವ್ಯಕ್ತಿಗಳ ಸಹವಾಸ ಮಾಡಬೇಕು. ಸರ್, ಎಲ್ಲಿ ಸಿಗ್ತಾರೆ ಸರ್ ನಮಗೆ ಅಸಾಧಾರಣ ವ್ಯಕ್ತಿಗಳು? ಲೆಜೆಂಡ್ಸ್ಗಳು ಎಲ್ಲಿ ಬೇಕಾದ್ರೆ ಸಿಗ್ತಾರೆ. ಈಗಂತೂ ಜಾಕ್ಮಾ ಲೆಜೆಂಡರಿ ಟಾಕ್ಸ್ ಅಂತ ಹೊಡೀರಿ, ಜಾಕ್ಮಾ ಟಾಕ್ಸ್ ಅಂತ ಹೊಡೀರಿ ಸಾಕು ಯೂಟ್ಯೂಬಲ್ಲಿ. ಒಬ್ಬ ಸಾಮಾನ್ಯ ಸ್ಕೂಲ್ ಟೀಚರ್ ಹೇಗೆ ಏಷ್ಯಾದಲ್ಲಿ ರಿಚೆಸ್ಟ್ ಪರ್ಸನ್ ಆಗಿ, ಚೀನಾದಲ್ಲಿ ರಿಚೆಸ್ಟ್ ಪರ್ಸನ್ ಆಗಿ ರೂಪುಗೊಂಡ, ಫೋರ್ಬ್ಸ್ ಲಿಸ್ಟಲ್ಲಿ ಟಾಪ್ 20 ಒಳಗೆ ಹೇಗೆ ಬಂದ ಜಾಕ್ಮಾ?
And follow toppers path. ಯಶಸ್ಸು ಕಂಡವ್ರ ಪಾತನ್ನು ಫಾಲೋ ಮಾಡಿದ್ರೆ ಸಾಕು, ನಾವು ಹೋಗ್ಬಿಡ್ತೀವಿ. ಯಶಸ್ಸು ಕಂಡವ್ರು ಹೇಗೆ ಕಂಡ್ರು, ಅವ್ರು ಅನುಸರಿಸಿದ ಪಾತ್ ಯಾವುದು, ಅವ್ರು ಅನುಸರಿಸಿದ ರಿಸ್ಕ್ಗಳು ಯಾವುದು, ಅದನ್ನು ಫಾಲೋ ಮಾಡಿದ್ರೆ ಸಾಕು, ನಾವು ಗೆದ್ದು ಬರ್ತೀವಿ. ಆ್ಯಂಡ್ ಸೆಲ್ಫ್ ಹೆಲ್ಪ್ ಬುಕ್ ಅಂತ, ಸಿರಿತನಕ್ಕೆ 13 ಹೆಜ್ಜೆ, ಶ್ರೀಮಂತರಾಗಬೇಕಾ 13 ಸ್ಟೆಪ್ ಇದೆ ಅಂತ ನೆಪೋಲಿಯನ್ ಹಿಲ್ ಅನ್ನೋರು ಬರೆದಿದ್ದಾರೆ. ಸುಮಾರು ಆ ಪುಸ್ತಕ 20 ಕೋಟಿ ಪುಸ್ತಕ ವ್ಯಾಪಾರ ಆಗಿದೆ ಅದು ಜಗತ್ತಿನಲ್ಲಿ. 20 ಕೋಟಿ ಜನಗಳು ಆ ಬುಕ್ ತಗೊಂಡಿರ್ಬೋದು. I think ಒಂದು 2 ಕೋಟಿ ಜನನಾರು ಓದಿದ್ದಾರೆ. ಆ 2 ಕೋಟಿ ಜನರಲ್ಲಿ ಅಟ್ಲೀಸ್ಟ್ 20 ಲಕ್ಷ ಜನರ ಲೈಫಾರು ರೀಚ್ ಆಗೇ ಆಗಿದೆ. ಅಂಥ ಪುಸ್ತಕಗಳನ್ನು ಓದಂಥದ್ದು, ಲೆಜೆಂಡರಿ ಮೂವಿಗಳು, ಸಚಿನ್ ತೆಂಡೂಲ್ಕರ್ ಬಗ್ಗೆ ಆ್ಯಂಡ್ ಮೆರಿಕೋಮ್ ಬಗ್ಗೆ, ಮಾರ್ಕ್ ಜುಕರ್ಬರ್ಗ್ ಬಗ್ಗೆ, then Elon Musk ಬಗ್ಗೆ, ಇಂಥ ಮೂವಿಗಳು ನೋಡ್ರಿ. ಯಾವುದೋ ತಗಡು ಮೂವಿಗಳು ನೋಡೋಕ್ಕಿಂತ ಅಂಥ ಸೂಪರ್ ಡೂಪರ್ ಮೂವಿಗಳನ್ನು ನೋಡೋದ್ರಿಂದ ನಿಮಗೆ ಆಟೋಮೆಟಿಕಲಿ ಅಸಾಧಾರಣ ವ್ಯಕ್ತಿಗಳ ಪರಿಚಯ ಆಗ್ತಾ ಬರುತ್ತೆ. ಅಸಾಧಾರಣ ವ್ಯಕ್ತಿಗಳು ನಮ್ಮ ಪಕ್ಕದಲ್ಲಿ, ನಮ್ಮೂರಲ್ಲಿ, ನಮ್ಮ ಕೇರಲ್ಲಿ ಸಿಗ್ತಾರೆ, not guarantee. ಇವತ್ತು ಇಂಟರ್ನೆಟ್ಟಿಂದ ನಮಗೆ ಅವರೆಲ್ಲರೂ ನಮ್ಮ ಪಕ್ಕದಲ್ಲೇ ಸಿಕ್ಕೋ ರೀತಿ ಅನುಭವ ಆಗ್ತಾ ಇದೆ. ಅದನ್ನು ಬಳಸ್ಕೊಳ್ಳೋಣ. ಮತ್ತು ನಿಮ್ಮೂರಲ್ಲೂ ಕೂಡ ನೆಗ್ಲೆಕ್ಟ್ ಯಾರೂ ಅಸಾಧಾರಣ ವ್ಯಕ್ತಿ ಇಲ್ಲ ಅಂತ ಅಲ್ಲ, ಇದ್ದವರನ್ನು ಸರಿಯಾಗಿ ಬಳಸ್ಕೊಳ್ಳೋಕೆ ಆರಂಭ ಮಾಡೋಣ. ಆ್ಯಂಡ್ ನನ್ನ ಇನ್ನೊಂದು ಅತಿಯಾದ ಧೈರ್ಯ ಇತ್ತಲ್ಲ, ಅದು ನನಗೆ ಈಗೀಗ ಬ್ಯಾಡ್ ಹ್ಯಾಬಿಟ್ ಅನಿಸ್ತಾ ಇದೆ. ಡೇರ್ ಡೆವಿಲ್ ಆ್ಯಟಿಟ್ಯೂಡ್, ಡೇರ್ನೆಸ್ ಬೇಕು. ಡೇರ್ ಡೆವಿಲ್ ಆ್ಯಟಿಟ್ಯೂಡ್ ನಮ್ಮನ್ನು ಆತಂಕಕ್ಕೆ ಮತ್ತು ಸಮಸ್ಯೆಗಳಿಗೆ ತಂದಿಡುತ್ತೆ. ನಾನು ಯಾವುದಕ್ಕೂ ಭಯ ಪಡ್ತಾ ಇರಲಿಲ್ಲ. ಈವನ್ ಅಪಾಯಿಂಟ್ ಆದಮೇಲೂ ಕೂಡ ನಾನು don't care about anything, ಏನು ಮಾಡಬೇಕು ಅಂತ ಅದು ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ನನ್ನ ಮೇಲೆ ಒಂದು FIR ಕೂಡ ಆಗುತ್ತೆ. ಈವನ್ ಟುಡೇ FIR clear ಆಗಿಲ್ಲ. FIRಗೆ ಎಷ್ಟು ಟೆನ್ಷನ್ ಅಂತ ಅಂದರೆ, ಇಲ್ಲಿ ಯಾವುದೋ ಹೈ ಪ್ರೆಷರ್ ಮೀಟಿಂಗ್ ಇರುತ್ತೆ, ಅಲ್ಲಿ ಕೋರ್ಟಿಗೆ ಹಾಜರಾಗಬೇಕು ಅಂತಾರೆ. ನಿಮಗೆ ಹುಡುಗರಿಗೆ ಗೊತ್ತಾಗಲ್ಲ, ಯುವಕರಿಗೆ FIRನ ಪ್ರಭಾವ ಏನು ಅಂತೇಳಿ. ಒನ್ಸ್ FIR ಆಗಿ ಕೋರ್ಟಿಗೆ ಸಬ್ಮಿಟ್ ಆಯಿತು ಅಂತ ಅಂದರೆ, ಕೋರ್ಟಲ್ಲಿ ಈವನ್ ಹಿಂಗೆ ಹಿಂಗೆ ತೋಳು ಮಡ್ಚಿದಿಲ್ಲ, ಹಿಂಗೆ ಮಡ್ಚ್ಕೊಂಡು ನಿಲ್ಲಕ್ಕೂ ಬಿಡಲ್ಲ ಜಡ್ಜ್ಗಳು. ತೋಳು ಪೂರ್ತಿ ಬಿಡ್ಚಿರ್ಬೇಕು, ಹಿಂಗೆ ಕೈ ಕಟ್ಕೊಂಡು ನಿಲ್ಬೇಕು, ಇಲ್ಲ ಹಿಂಗೆ ನಿಲ್ಬೇಕು. ಭಯ ಹುಟ್ಟಿಸುವ ವಾತಾವರಣ, ತಲೆ ತಗ್ಗಿಸುವ ವಾತಾವರಣ ಕ್ರಿಯೇಟ್ ಆಗತ್ತೆ. ಈಗ ನಾವು ಡೇರ್ ಡೆವಿಲ್ ಮಾಡಿರ್ತೀವಿ, ಅಲ್ಲಿ ನಾಚಿಕೆಯಿಂದ ತಲೆ ತಗ್ಗಿಸುವ ಸ್ಥಿತಿಗೆ ಮುಟ್ಬಿಟ್ಟಿರ್ತೀವಿ. ಹಾಗಾಗಿ ಏನು ಮಾಡಬೇಕು, ಏನು ಮಾಡಬಾರ್ದು, ಎಷ್ಟು ಧೈರ್ಯ ಇರಬೇಕು, ಎಷ್ಟು ಧೈರ್ಯ ಇರಬಾರ್ದು ಅನ್ನೋ ಜಾಗೃತಿ ಬೇಕು. Even the tiger, even the lion, ಕಾಡಿನ ರಾಜ ಅನ್ನೋ ಲಯನ್ ಕೂಡ ಮುಂದಕ್ಕೆ ಜಂಪ್ ಮಾಡೋ ಮೊದಲು 2-3 ಸ್ಟೆಪ್ ಹಿಂದೆ ತಗೊಳತ್ತೆ. ಆ ಹಿಂದೆ ತಗೊಂಡಾಗ ಥಿಂಕ್ ಮಾಡುತ್ತೆ, ಜಂಪ್ ಮಾಡ್ಲೋ ಬೇಡೋ ಅಂತ. ನಾವು ನೀವು ಅಷ್ಟೇ, ಅತಿಯಾದ ಧೈರ್ಯ, ಓವರ್ ಡೇರ್ ಡೆವಿಲ್ನೆಸ್ ಬೇಡ. ಅಂದರೆ ನೀವೀಗೇನು ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅದು ಇದಕ್ಕೆ ಅಂತ ಅಲ್ಲ. ತುಂಬ ಈ ಹುಡುಗರು ನಾನು ಮೀಟ್ ಆಗ್ತಾ ಇರ್ತೀನಿಲ್ಲ, ಸರ್ ನನ್ನ ಮೇಲೆ ಒಂದು FIR ಇದೆ, ಈ FIR ಇದೆ ಅನ್ನೋದು 21 ವರ್ಷ 22 ವರ್ಷ ಹುಡುಗರಲ್ಲಿ ಬರಬಾರ್ದು. That's too dangerous. ಅದು ನಿಮ್ಗೆ ಬಂದಿರೋದೇ ಅತಿಯಾದ ಧೈರ್ಯ ಪ್ರದರ್ಶನದಿಂದ. ಇದು ಮಾಡ್ಕೋಬೇಡಿ, ನೀವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. Safety is important, ನಿಮ್ಮ ಸುರಕ್ಷತೆ ಇಂಪಾರ್ಟೆಂಟ್. ಯಾರಿಗೋಸ್ಕರನೂ ನೀವು ತುಂಬ ಧೈರ್ಯ, ಅತಿಯಾದ ಧೈರ್ಯ ಪ್ರದರ್ಶನ ಮಾಡಿ ನೀವು FIR ಹಾಕ್ಸ್ಕೊಂಡು, ಕಾನೂನು ಸುವ್ಯವಸ್ಥೆ ತುಂಬ ಟೈಟ್ ಇದೆ, ಅದರಲ್ಲಿ ಲಾಕ್ ಆಗಿಬಿಟ್ಟು ಒಂದ್ಸರಿ ಅಂದರೆ ಹೊರಗೆ ಬರೋಕ್ಕಾಗಲ್ಲ.
ಒಮ್ಮೆ ಒಬ್ಬ SP ಅವ್ರ ಜೊತೆ ಮಾತಾಡ್ತಾ ಹೇಳ್ತಿದ್ರು, ಮಂಜುನಾಥ್, ಒಂದು ಅಪರಾಧ ಮಾಡೋವರೆಗೂ ಆತನಿಗೆ ಟೆನ್ಷನ್ ಇಲ್ಲ, ಅದು ಮಾಡಿದ ನಂತರ ಟೆನ್ಷನ್ ಆರಂಭ ಆಗತ್ತೆ. ಯಾವ ಥರ ಇರುತ್ತೆ ಅಂದರೆ ಯಾಕಾದರೂ ಮಾಡಿದ್ನು ಅಂತ. ಅಂದರೆ ಅತಿಯಾದ ಧೈರ್ಯದಿಂದ ಹಿಂಗಾಗುತ್ತೆ ಅನ್ನೋ ಒಂದು ಅನಾಹುತ ಆಗುತ್ತೆ ಅನ್ನೋ ನಿಮಗೆ ಗೊತ್ತಿದ್ದರೆ ಮಾಡಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನಾನು ಈಗಾಗಲೇ ಲಾಕ್ ಆಗಿದ್ದೀನಿ. That's why ಅತಿಯಾದ ಧೈರ್ಯದಿಂದ ಇರುವುದು ಬೇಕಾಗಿಲ್ಲ ಸ್ನೇಹಿತರೆ. ಈಟ್ ಲೈಕ್ ಎ ಪಾಯಸಂ. ನಾವೇನಾದರೂ ಮಾಡಬೇಕು ಅಂದರೆ ಪಾಯಸದ ಥರ ತಿನ್ನು ಅಂತ. ಇದು ಚಾಣಕ್ಯ ಅವರ ಕಥೆಯಿಂದ ತೆಗೆದುಕೊಂಡಿದ್ದು ನಾನು. ಚಾಣಕ್ಯ ಒಂದು ಕಡೆ ಹೋಗ್ತಾ ಇರಬೇಕಾದ್ರೆ ಒಬ್ಬ ತಾಯಿ ಮಗುಗೆ ಬೈತಾ ಇರ್ತಾರಂತೆ, ಏ ಬೇಕೂಫ್, ಚಾಣಕ್ಯನ್ ಥರ ಮಾಡ್ತೀಯಲ್ಲ ಅಂತ. ಅವನಿಗೆ ತಲೆ ಕೆಟ್ಟೋಗುತ್ತೆ, ಬೇಕೂಫ್ ಚಾಣಕ್ಯನ್ ಥರ ಮಾಡ್ತೀಯ ಅಂದರೆ ಚಾಣಕ್ಯ ಬೇಕೂಫ ಅಂತ ಆಯಿತು. ಏನು ಮಾಡ್ತ ಮಗು ಅಂತ ಅಂದರೆ, ಅಮ್ಮ ಪಾಯಸ ಮಾಡಿಟ್ಟಿದ್ದಾಳೆ, ಆ ಪಾಯಸಕ್ಕೆ ಮಧ್ಯಕ್ಕೆ ಕೈ ಹಾಕ್ಬಿಟ್ಟಿದೆ, ಕೈ ಸುಟ್ಕೊಂಡ್ಬಿಟ್ಟಿದೆ, ಕೈ ಸುಟ್ಕೊಂಡು ಅಳ್ತಾ ಇದೆ. ಅದಕ್ಕೆ ಆ ತಾಯಿ ಹೇಳ್ತಾಳೆ, ನೀನು ಬೇಕೂಫ್ ಚಾಣಕ್ಯ ಥರ ಮಾಡ್ತಿದೀಯಲ್ಲ ಅಂತ. ಚಾಣಕ್ಯಂಗೆ ಶಾಕ್ ಆಗತ್ತೆ, ಏನು ಮಾಡಿದೆ ನಾನು? ಅವಾಗ ಆ ತಾಯಿ ಹೇಳ್ತಾಳೆ ಮಗುಗೆ, ಪಾಯಸವನ್ನು ಮಧ್ಯಕ್ಕೆ ಕೈಯಾಗಿ ತಿನ್ನೋದಲ್ಲ, ಸೈಡಿಂದ ತಿಂತ ಬರಬೇಕು, ಎಡ್ಜಿಂದ ತಿಂತ ಬಾ, ಆಟೋಮೆಟಿಕ್ಲಿ ಕೈ ಸುಡಲ್ಲ ಅಂತ. ಏನು ಮಾಡಿದ್ದ ಚಾಣಕ್ಯ? ಆ ಚಾಣಕ್ಯನು ಚಂದ್ರಗುಪ್ತ ಮೌರ್ಯನಿಗೆ ರೆಡಿ ಮಾಡಿ ದೊಡ್ಡ ಸಾಮ್ರಾಜ್ಯದ ವಿರುದ್ಧ ಹೋರಾಟ ಮಾಡಬೇಕಿತ್ತು. ಸೀದಾ ಹೋಗಿ ಆ ಸಾಮ್ರಾಜ್ಯದ ರಾಜಧಾನಿಗೆ ಅಟ್ಯಾಕ್ ಮಾಡಿಸಿದ್ರು. ರಾಜಧಾನಿಗೆ ಅಟ್ಯಾಕ್ ಮಾಡಿಸಿದಾಗ ತಿರುಗಿ ಅವರಿಂದ ಹೊಡೆತ ಬಿದ್ದಿತ್ತು. ಚಂದ್ರಗುಪ್ತ ಮೌರ್ಯ ಅವರ ಟೀಮ್ ಕಂಪ್ಲೀಟ್ ಡೆಸ್ಟ್ರಾಯ್ ಆಗಿ ಹೊರಗೆ ಬಂದಿರುತ್ತೆ ಆರಂಭದಲ್ಲಿ. ಅದಕ್ಕೆ ಯಾವಾಗಲೂ ತಿನ್ಬೇಕಾದ್ರೆ ಮಧ್ಯಕ್ಕೆ ಕೈ ಹಾಕಿದ್ರೆ ಹೆಂಗೆ ಕೈ ಸುಡುತ್ತೋ, ಚಾಣಕ್ಯ ಕೂಡ ಕೈ ಸುಟ್ಕೊಂಡಿದ್ದಾನೆ ಅಂತ ಅರ್ಥ. ನಮ್ಮ ಡೇರ್ ಡೆವಿಲ್ನೆಸ್ ಕೂಡ ಅಷ್ಟೇ, ಸೆಂಟ್ರಿಗೆ ಕೈ ಹಾಕೋದಾಗಬಾರ್ದು, ಎಡ್ಜಿಂದ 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 ತಿನ್ಕೊಂಬರ್ರಿ, ನಿಮ್ಮ ಧೈರ್ಯ ಪ್ರದರ್ಶನ ಆಗುತ್ತೆ, ನೀವೇನು ಸಾಧಿಸ್ಬೇಕು ಸಾಧಿಸ್ತೀರಾ, FIRಗಳು ಇನ್ನೊಂದು ನಿಮ್ಮ ಮೇಲೆ ಬೀಳೋದಿಲ್ಲ, ಹಾಗೆ ಸಕ್ಸಸ್ಫುಲ್ ಲೈಫ್ ನಿಮಗೆ ಬರುತ್ತೆ.